ಬಾಗಲಕೋಟೆ ಜಿಲ್ಲೆ ಹುನಗುಂದ ತಾಲೂಕಿನ ಕಡದಂಟಕೋಟೆ ಅಮೀನಗಡ ನಗರದಿಂದ ಪಟ್ಟಣ ಪಂಚಾಯತಿ ಸದಸ್ಯರಾದ ಸನ್ಮಾನ್ಯ ಶ್ರೀ ವಿಜಯಕುಮಾರ್ ಎಸ್ ಕನ್ನೂರ್ ಇವರಿಂದ ನಾಡಿನ ಸಮಸ್ತ ಜನತೆಗೆ ಹಾಗೂ ಎಲ್ಲ ಪಟ್ಟಣ ಪಂಚಾಯತಿ ಸರ್ವ ಸದಸ್ಯರಿಗೆ ಮತ್ತು ಅಮೀನಗಡ ನಗರದ ಎಲ್ಲ ಜನತೆಗೆ ದೀಪಾವಳಿ ಹಬ್ಬದ ಮತ್ತು ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನ ತಿಳಿಸಿದರು.
ನಮಸ್ಕಾರ. ಅಮೀನಗಡ ಗ್ರಾಮದ ನಿವಾಸಿ ವಿಜಯ್ ಕುಮಾರ್ ಕನ್ನೂರ್, ಪಟ್ಟಣ ಪಂಚಾಯತ್ ಸದಸ್ಯರು, ಅಮೀನಗಡ. ಬೆಳಕಿನ ಹಬ್ಬ, ನಾಡ ಹಬ್ಬ, ದೀಪಾವಳಿ ಹಬ್ಬಕ್ಕೆ ಹಾರ್ದಿಕ ಶುಭಾಶಯಗಳು. ಎಲ್ಲರಿಗೂ ಒಂದು ದೀಪಾವಳಿ ಹಬ್ಬದ ಶುಭಾಶಯಗಳು ಮತ್ತು ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಕನ್ನಡ ರಾಜ್ಯೋತ್ಸವದ ಬಗ್ಗೆ ಹೇಳ್ಬೇಕಪ್ಪ ಅಂತಂದ್ರೆ, ಇವತ್ತಿನ ದಿನಮಾನಗಳಲ್ಲಿ ಎಲ್ಲ ಅಂಗಡಿಯ ಮೇಲೆ ಆಗಿರ್ಬೋದು, ಒಂದು ಬಸ್ಸಿನ ಮೇಲೆ ಆಗಿರ್ಬೋದು, ಯಾವುದೇ ಇದ್ರ ಮೇಲೆ ಆಗಿರ್ಬೋದು, ಕನ್ನಡ ಅರ್ಧ ಮತ್ತು ಪರಭಾಷೆ ಎರಡೂ ಕೂಡ ಇರೋದ್ರಿಂದ ನಮ್ಮ ಈ ಗಡಿನಾಡು ಬೆಳಗಾವಿ ಮತ್ತು ಬೆಂಗಳೂರು ಇಂಥ ಪ್ರದೇಶದಲ್ಲಿ ಈಗಾಗಲೇ ಕನ್ನಡದ ಬಗ್ಗೆ ಸಾಕಷ್ಟು ಹೋರಾಟಗಳು ಆಗಿವೆ. ಎಲ್ಲ ಈಗಲೂ ರನ್ನಿಂಗ್ ಕೆಲವಿವೆ, ಆದರೆ ಅದು ಪ್ರಸರಿಸುತ್ತಾ ಬಂದಿದೆ, ಇನ್ನೂ ಯಾವುದು ನಿಂತಿಲ್ಲ. ಅದೇ ರೀತಿ ಈ ಬಾಗಲಕೋಟೆ ಜಿಲ್ಲೆಯೊಳಗೂ ಇದು ಹಮ್ಮಾಗತ್ತೈತಿ. ಇದನ್ನ ನಾವು ಇಲ್ಲಿಂದನೇ ಮಟ್ಟ ಹಾಕ್ಬೇಕಂತೇಳಿ ನನ್ನ ಒಂದು ಅಭಿಪ್ರಾಯ. ಈಗ ಕನ್ನಡ ರಾಜ್ಯೋತ್ಸವ ದಿವಸ ಏನಪ್ಪಾ ಅಂದ್ರೆ, ಅವತ್ತೊಂದು ದಿವ್ಸ ಬಂದತಿ ಅಂತೇಳಿ ಎಲ್ಲರೂ ಬೀದಿಯಲ್ಲಿ ಮತ್ತು ಒಂದು ಸರ್ಕಲಲ್ಲಿ ಬಾವುಟ ಇಟ್ಟು ನಾವು ಆಚರಣೆ ಮಾಡಿ ಬಿಟ್ಬಿಡ್ತೀವಿ. ಆ ರೀತಿ ಆಗ್ಬಾರ್ದು. ಎಲ್ಲ ಒಂದು ಸಾಲಿ ಒಳಗಾಗಿರ್ಬೋದು, ಒಂದು ಆಫೀಸ್ನೊಳಗಾಗಿರ್ಬೋದು, ಎಲ್ಲೇ ಒಂದು ಜನ ಸೇರುವಂಥ ಇದ್ರೊಳಗೆ ಅದ್ರ ಬಗ್ಗೆ ತಿಳುವಳಿಕೆ ಹೇಳಿ, ಕನ್ನಡದ ಬಗ್ಗೆ ಜಾಗೃತಿ ಮೂಡಿಸಿ, ನಾವೆಲ್ಲರೂ ಕೂಡಿ ಅದಕ್ಕೊಂದು ದೊಡ್ಡ ಹೋರಾಟ ಮಾಡ್ಬೇಕಂತೇಳಿ ನನ್ನೊಂದು ಅಭಿಪ್ರಾಯ. ಎಲ್ಲರೂ ಕೈ ಜೋಡಿಸಿ ಮತ್ತೊಮ್ಮೆ ಮಗದೊಮ್ಮೆ ದೀಪಾವಳಿ ಹಬ್ಬದ ಶುಭಾಶಯಗಳು ಮತ್ತು ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು.